ಚಿಕ್ಕಬಳ್ಳಾಪುರದ ಈಶಾ ಫೌಂಡೇಶನ್ ಅವರ ಆದಿಯೋಗಿ ಶಿವನ ಮೂರ್ತಿನ ನೋಡಲಿಕ್ಕೆ ನೀವೇನಾದರೂ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ಬೆಂಗಳೂರಿಂದ ಇದೀಗ ಟೂರ್ ಪ್ಯಾಕೇಜ್ ಕೂಡ ಇದೆ. BMTC ವಿಶೇಷ ಟೂರ್ ಪ್ಯಾಕೇಜ್ ಕೂಡ ಇದೆ. ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಇದ್ರ ಬಗ್ಗೆ ನೋಡೋ ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದ್ರ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದ ಆದಿಯೋಗಿ ಮೂರ್ತಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ತಮಿಳುನಾಡಲ್ಲಿ ಆದಿಯೋಗಿ ಮೂರ್ತಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ನೋಡಲಿಲ್ಲ ಅಂದರೆ ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೇವೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಎರಡು ಕಡೆ ಆದಿಯೋಗಿ ಶಿವನ ಮೂರ್ತಿ ಎರಡು ಕಡೆಗಳಲ್ಲಿದೆ. ಒಂದು ತಮಿಳುನಾಡಿನಲ್ಲಿ, ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ, ಇನ್ನೊಂದು ಕರ್ನಾಟಕದ ಚಿಕ್ಕಬಳ್ಳಾಪುರದ ಅವಲಗುರ್ಕಿ ಗ್ರಾಮದಲ್ಲಿ ಈ ಆದಿಯೋಗಿ ಮೂರ್ತಿ ಇದೆ. ಈಗ ಟೂರ್ ಪ್ಯಾಕೇಜ್ ಇರೋದು ಬೆಂಗಳೂರಿನ ಹತ್ತಿರದಲ್ಲಿರುವ ಚಿಕ್ಕಬಳ್ಳಾಪುರದಲ್ಲಿರುವ ಆದಿಯೋಗಿ ಮೂರ್ತಿನ ನೋಡ್ಕೊಂಡು ಬರ್ಲಿಕ್ಕಿರೋ ಟೂರ್ ಪ್ಯಾಕೇಜ್. ಅದಲ್ಲದೆ ಚಿಕ್ಕಬಳ್ಳಾಪುರದಲ್ಲಿರುವ ಪ್ರಮುಖ ಸ್ಥಳಗಳನ್ನು ಕೂಡ ನೋಡ್ಕೊಂಡು ಬರ್ಬೋದು. ಇದು ಒಂದು ದಿನದ ಪ್ಯಾಕೇಜ್ ಆಗಿರ್ತದೆ. ಇದೇ ಮಾರ್ಚ್ 8ರಿಂದ ಇದರ ಪ್ರಾರಂಭ ಆಗ್ತಾ ಇದೆ. ವಾರಾಂತ್ಯದಲ್ಲಿ ಮಾತ್ರ ಈ ಪ್ಯಾಕೇಜ್ ಇರ್ತದೆ ಮತ್ತು ರಜಾ ದಿನಗಳಲ್ಲಿ ಈ ಪ್ಯಾಕೇಜ್ ಇರ್ತದೆ. ವಾರದ ಎಲ್ಲ ದಿವಸ ಕೂಡ ಇರೋದಿಲ್ಲ. ವಾರಾಂತ್ಯದಲ್ಲಿ ಮತ್ತು ರಜಾ ದಿನಗಳಲ್ಲಿ ಈ ಪ್ಯಾಕೇಜ್ ಇರ್ತದೆ. ಇದರ ಐಟ್ನರಿ ಬಗ್ಗೆ ನೋಡೋದಾದರೆ ನೀವು ಮೆಜೆಸ್ಟಿಕ್ ನಾಡಪ್ರಭು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಹೊರಡ್ತೀರಾ, ಮಧ್ಯಾಹ್ನ 12 ಗಂಟೆಗೆ ಹೊರಡ್ತೀರಾ. ಭೋಗನಂದೀಶ್ವರ ದೇವಸ್ಥಾನ, ಕಣಿವೆ ಬಸವಣ್ಣ ದೇವಸ್ಥಾನ, ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಮತ್ತು ಸಮಾಧಿ, ರಂಗಸ್ಥಳ ರಂಗನಾಥ ಸ್ವಾಮಿ ದೇವಸ್ಥಾನ, ಅದಾದ್ಮೇಲೆ ಈಶಾ ಫೌಂಡೇಶನ್ನಲ್ಲಿರುವ ಆದಿಯೋಗಿ ಶಿವನ ಮೂರ್ತಿ ನೋಡ್ಕೊಂಡು ಮತ್ತೆ ನೀವು ರಿಟರ್ನು ಬೆಂಗಳೂರಿಗೆ ಬರ್ತೀರಾ. ರಾತ್ರಿ 9:30ಗೆ ನಿಮ್ಮ ಟೂರ್ ಎಂಡ್ ಆಗ್ತದೆ. ಮಧ್ಯಾಹ್ನ 12 ಗಂಟೆಗೆ ಹೊರಟು ರಾತ್ರಿ 9:30ಗಿನ ಟೂರ್ ಆಗಿದೆ ಇದು. ಯಾವುದೆಲ್ಲ ಪ್ಲೇಸ್ಗಳು ಐಟ್ನರಿ ಯಾವ ರೀತಿ ಇರ್ತದೆ ಅನ್ನೋದನ್ನ ಕೊಟ್ಟಿದ್ದೇವೆ, ನೋಡ್ಬೋದು ನೀವು. ಇನ್ನು ಈ ಪ್ಯಾಕೇಜ್ನ ಪ್ರೈಸ್ ಎಷ್ಟಿದೆ ಅಂತ ನೋಡೋದಾದರೆ 500 ರೂಪಾಯಿ ಈ ಪ್ಯಾಕೇಜ್ನ ಪ್ರೈಸ್ ಇದೆ. ಈ ರೀತಿಯಲ್ಲಿ ನೀವು ಈಶಾ ಫೌಂಡೇಶನ್ಗೆ ನೀವು ಭೇಟಿ ನೀಡಬೇಕಂತಿದ್ರೆ, ಈ ರೀತಿಯಲ್ಲಿ ನೀವು ಚಿಕ್ಕಬಳ್ಳಾಪುರದ ಈಶಾ ಫೌಂಡೇಶನ್ಗೆ ಭೇಟಿ ನೀಡೋದಾದರೆ ಈ ಪ್ಯಾಕೇಜ್ ಮೂಲಕ ಹೋಗ್ಬೋದಾಗಿದೆ. ಇನ್ನು ಈಶಾ ಫೌಂಡೇಶನ್ಗೆ ನೀವಾಗೆ ಬರೋದಾದ್ರೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಇದರ ಹಿಂದೆ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ.